ಧಾರವಾಡದಲ್ಲಿ IT ಅಧಿಕಾರಿಗಳ ಭರ್ಜರಿ ಬೇಟೆ. ದಾಳಿ ವೇಳೆ ಬರೋಬ್ಬರಿ 18 ಕೋಟಿ ರೂಪಾಯಿ ಜಪ್ತಿ ಮಾಡಿದ್ದಾರೆ. IT ಅಧಿಕಾರಿಗಳ ಭರ್ಜರಿ ಕಾರ್ಯಾಚರಣೆ ಇದು. ಚುನಾವಣೆ ಹೊತ್ತಲ್ಲೇ ಈಗ 18 ಕೋಟಿ ರೂಪಾಯಿ ಜಪ್ತಿಯನ್ನ ಮಾಡಿದ್ದಾರೆ. ಬಸವರಾಜ್ ದುತ್ತಣ್ಣವರ್ ಎಂಬುವರ ಮನೆಯಲ್ಲಿ ಜಪ್ತಿ ಮಾಡಿದ್ದಾರೆ. ದಾಸನಕೊಪ್ಪ ಅರ್ನಾ ಅಪಾರ್ಟ್ಮೆಂಟ್ನಲ್ಲಿ ಅವ್ರ ಮನೆ ಇದೆ, ದುತ್ತಣ್ಣವ್ರ ಮನೆ. IT ಅಧಿಕಾರಿಗಳಿಂದ ಈಗ ಶೋಧ ಕಾರ್ಯ ಮುಂದುವರೆದಿದೆ. ನೋಡಿ, ಈಗ ಚುನಾವಣೆ ಹೊತ್ತಲ್ಲೇ IT ಅಧಿಕಾರಿಗಳ ಒಂದು ಭರ್ಜರಿ ಕಾರ್ಯಾಚರಣೆ ಇದು. ಸಹಜವಾಗಿ ಚುನಾವಣಾ ಅಧಿಕಾರಿಗಳು ರೇಡ್ ಮಾಡಬೇಕು ಅಥವಾ ಪೊಲೀಸರು ಅಕ್ರಮವಾಗಿ ಹಣ ಸಾಗಾಟ ಮಾಡ್ತಿದ್ರೆ ಅದನ್ನೆಲ್ಲ ನಾವು ರೇಡ್ ನೋಡ್ತಾ ಇರ್ತೀವಿ, ಜಪ್ತಿ ಮಾಡ್ಕೊಳ್ಳೋದು. ಬಟ್ ಈಗ IT ಅವರು ರೇಡ್ ಮಾಡಿರುವಂಥ ಉದ್ದೇಶ ಏನು? ಇಲ್ಲೇನಾದರೂ ಅಕ್ರಮದ ವಾಸನೆ ಬಡಿದಿತ್ತಾ IT ಅಧಿಕಾರಿಗಳಿಗೆ? ಇವ್ರದ್ದೇನಾದರೂ ತೆರಿಗೆ ಬಾಕಿ ಏನಾದರೂ ಇತ್ತಾ? ಬಟ್ ಈಗ ಇನ್ನೂ ಸ್ಪಷ್ಟನೆ ಸಿಕ್ಕಿಲ್ಲ ರೇಡ್ ಯಾವ ಕಾರಣಕ್ಕಾಗಿದೆ ಅಂತೇಳಿ. ಸಹಜವಾಗಿ IT ಅಧಿಕಾರಿಗಳು ಯಾಕೆ ರೇಡ್ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಬಂದಂಥ ಒಂದು ತೆರಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದು ರೇಡ್ ಆಗಿರುತ್ತೆ. ಬಟ್ ಚುನಾವಣೆ ಹತ್ರ ಇರೋದ್ರಿಂದಾಗಿ ಸಾಕಷ್ಟು ಅನುಮಾನಗಳು ಕಾಡ್ತಾ ಇದ್ದಾವೆ. 18 ಕೋಟಿ ರೂಪಾಯಿ ಅಪಾರ್ಟ್ಮೆಂಟ್ನಲ್ಲಿ ಇಟ್ಟಿದ್ರವರು ಬಸವರಾಜ್ ದುತ್ತಣ್ಣವರು ಅಂತೇಳಿ ಅವ್ರ ಮನೆಯಲ್ಲೀಗ ದಾಸನಕೊಪ್ಪ ಅರ್ನಾ ಅಪಾರ್ಟ್ಮೆಂಟ್ನಲ್ಲಿ ಅವ್ರ ಮನೆ ಇದೆ. ಬಟ್ ಈಗ 18 ಕೋಟಿ ರೂಪಾಯಿ ಅದರ ಮೂಲ ಯಾವುದು? ಅಕ್ರಮನ ಅಥವಾ ಅಧಿಕೃತವಾಗಿ ಅವ್ರಿಗೆ ಸೇರಿದ್ದ? ಇನ್ನೂ ಕೂಡ ಹೆಚ್ಚಿನ ಮಾಹಿತಿ ಲಭ್ಯ ಆಗ್ತಾ ಇಲ್ಲ. ಬಟ್ ಈಗ IT ಅಧಿಕಾರಿಗಳ ಭರ್ಜರಿ ಬೇಟೆ ಇದು. 18 ಕೋಟಿ ರೂಪಾಯಿ ಹಾರ್ಡ್ ಕ್ಯಾಶ್ ಸಿಕ್ಕಿದೆ ಈಗ IT ಅಧಿಕಾರಿಗಳಿಗೆ. ನೋಡಿ, ಈಗ ಅಕ್ರಮವಾಗಿ ಹಣ ಸಾಗಿಸ್ತಾ ಇದ್ದಂಥ ಕೆಲವೊಂದಿಷ್ಟು ಪ್ರಕರಣಗಳನ್ನು ದಿನೇ ದಿನೇ ನಾವು ನೋಡ್ತಾನೆ ಇರ್ತೀವಿ. ಅಲ್ಲಿ ಚುನಾವಣಾ ಅಧಿಕಾರಿಗಳು ವಶಪಡಿಸ್ಕೊಂಡ್ರು ಸೀರೆ, ಹಣ ಅಥವಾ ಇನ್ನಿತರ ವಸ್ತುಗಳನ್ನು ಅಂತ. ಬಟ್ ಈಗ IT ಇಲ್ಲಿ ಯಾಕೆ ರೇಡ್ ಮಾಡ್ತು? ಚುನಾವಣೆ ಹತ್ರ ಇರೋದ್ರಿಂದಾಗಿ ಈ ರೇಡ್ ಬಹಳ ಮಹತ್ವ ಪಡೆದುಕೊಂಡಿದೆ. IT ಅಧಿಕಾರಿಗಳು ರೇಡ್ ಮಾಡುವಂಥ ಉದ್ದೇಶ ಮೇನ್ ಏನಾಗಿರುತ್ತೆ? ತೆರಿಗೆ ವಂಚನೆ, ಇದೇ ಮೇನ್ ಆಗಿರುತ್ತೆ. ಆದರೆ ಈಗ ಇದೇ ಸಂದರ್ಭದಲ್ಲಿ ಈ ಹಣವನ್ನ ಯಾವುದಕ್ಕೋಸ್ಕರ ಅವರು ಸಂಗ್ರಹ ಮಾಡಿದ್ರು ಅನ್ನೋದು ಗೊತ್ತಾಗಬೇಕು. ನಾವು ಗಮನಿಸ್ತಾ ಇದ್ದೀವಿ ದೃಶ್ಯಗಳಲ್ಲೂ ಕೂಡ ಅಧಿಕಾರಿಗಳು ತಪಾಸಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ ಬಸವರಾಜ್ ದುತ್ತಣ್ಣವರು ಅನ್ನುವಂಥ ಒಬ್ಬ ವ್ಯಕ್ತಿ ಮನೆಯಲ್ಲಿ. ಬಟ್ ಈಗ ಅವರ ಹಿನ್ನೆಲೆ ಏನು ಎಲ್ಲವನ್ನೂ ಕೂಡ ಕೆದಕ್ತಾ ಇದ್ದಾರೆ. ಪ್ರಾಥಮಿಕವಾಗಿ ಮಾಹಿತಿ ತೆಗೆದುಕೊಳ್ತಿದ್ದಾರೆ. ಕೆಲವೊಂದಿಷ್ಟು ಮಹತ್ವದ ಕಡತಗಳನ್ನು ಕೂಡ IT ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಈಗ 18 ಕೋಟಿ ಲೆಕ್ಕ ಕೊಡಬೇಕಾಗತ್ತೆ ಬಸವರಾಜ್ ಯಾರಿಗೆ ಸೇರಿದ್ದು ಅಂತೇಳಿ. ಇನ್ನೂ ಏನೇನೆಲ್ಲ ಸಿಕ್ಕಿದಾವೆ ಇನ್ನೂ ಹುಡುಕಾಡ್ತಾ ಇದ್ದಾರೆ. ದಾಸನಕೊಪ್ಪದಲ್ಲಿ ಅಪಾರ್ಟ್ಮೆಂಟ್ ಇದೆ, ಅಲ್ಲಿ ಇವ್ರ ಮನೆ ಇದೆ.
ಬಟ್ ಈಗ ಪೂರ್ವಾಪರ ಮಾಹಿತಿಯನ್ನು ಕಲೆ ಹಾಕಿನೇ IT ಅಧಿಕಾರಿಗಳು ದಾಳಿ ಮಾಡಿರುವಂತಹ ಸಾಧ್ಯತೆಗಳಿದ್ದಾವೆ. ಈಗ ಅದನ್ನೇನಾದರೂ ಹಣ ಹಂಚಿಕೆ ಮಾಡಲಿಕ್ಕೆ ಮತದಾರರಿಗೆ ಏನಾದರೂ ತಂದಿದ್ರಾ, ಅಥವಾ ಯಾರ ಕಡೆಯವ್ರಿಗೆ ಕೊಡೋಕೆ ತಂದಿದ್ರು, ಇದನ್ನೇನಾದರೂ ಮತ್ತೆ ಬೇರೆ ಕಡೆ ಸಾಗಾಟ ಮಾಡ್ಲಿಕ್ಕೆ ತಂದಿದ್ರಾ, ಇವ್ರ ತೆರಿಗೆ ವಂಚನೆ ಏನಿದೆ ಕೇಸು, ಇದೆಲ್ಲದರ ಬಗ್ಗೆ ಕೂಡ ಈಗ ಅಧಿಕಾರಿಗಳು ಮಾಹಿತಿನ ಕಲೆ ಹಾಕ್ತಾ ಇದ್ದಾರೆ. ಶಾಕ್ ಎದುರಾಗಿತ್ತು ದುತ್ತಣ್ಣವರ ಫ್ಯಾಮಿಲಿಗೆ. ಯಾಕಂದರೆ IT ಅಧಿಕಾರಿಗಳು ಅಂತ ಅವ್ರು ನಂಬಿರಲೇ ಇಲ್ಲ. ಆಮೇಲೆ ಬಾಗಿಲು ಬಡಿದು ಒಳಗಡೆ ಹೋದಾಗ ಗೊತ್ತಾಯಿತು ಅಧಿಕಾರಿಗಳು ನಮ್ಮ ಮನೆ ಮೇಲೆ ರೇಡ್ ಮಾಡಿದ್ದಾರೆ ಅಂತ.
ಇದು ಹೋಗೈತ್ರಿ. ಇದು.
ಏನು?